ಏನಾಗೈತೆ ನಿನಗೆ? ಹಾಂ, ಕನ್ಯಾ ನೋಡಕ್ಕೆ ಹೋಗೋಣ ಅಂತ ನಿನ್ನ ರಾತ್ರಿ ಎಲ್ಲ ಮಾತಾಡೇವಿ, ಮುಂಜಾನೆ ಮಾರಿ ಗಂಟೆ ಹಾಕ್ಯಂಡ್ ಕುಂತ್ಬಿಟ್ಟಿಯಲ್ಲ, ಯಾಕೆ ಮನಸ್ಸೈತಿ ಇಲ್ಲಿ ನಿನಗೆ ನೋಡಾಕರ? ಏನಾಗೈತೆ ನಿನಗೆ? ಹಾಂ, ಕನ್ಯಾ ನೋಡಕ್ಕೆ ಹೋಗೋಣ ಅಂತ ನಿನ್ನ ರಾತ್ರಿ ಎಲ್ಲ ಮಾತಾಡೇವಿ, ಮುಂಜಾನೆ ಮಾರಿ ಗಂಟೆ ಹಾಕ್ಯಂಡ್ ಕುಂತ್ಬಿಟ್ಟಿಯಲ್ಲ, ಯಾಕೆ ಮನಸ್ಸೈತಿ ಇಲ್ಲಿ ನಿನಗೆ ನೋಡಾಕರ?
ನನ್ನ ಇಷ್ಟ ಕಷ್ಟ ಕೇಳೋರ ಯಾರದಾರ? ಎಲ್ಲ ಅವ್ರವ್ರು ತಿಳಿದಂಗ ಮಾಡ್ತಾರ. ಈಗ ಅವನು ದೊಡ್ಡವಾಗ್ಯಾನಲ್ಲ, ಹಂಗಾಗಿ ತನಗೆ ಹೆಂಗೆ ಬರ್ತೈತೆ ಹಂಗೆ ಮಾಡಕತ್ತೇನ್ ಪಾಪ. ನೀವು ಮಗ ಹೇಳ್ದಂಗ ಕುಣಿತೀರಿ, ನನ್ನ ಮಾತು ಒಂದರ ಕಿವ್ಯಾಗ ಹಾಕ್ಯಣಕತ್ತೀರ ನೀವು? ಏನು ಹಂಗ ನನ್ನ ಮಾತು ನಡಿತೈತೆ ನನಗೆ ಈಗ ದೊಡ್ಡದಾಗಿ ಕೇಳಾಕ್ ಬಂದಾರ. ಅಲ್ರಿ, ನೀವೇ ಹೇಳಿ ನೋಡೋಣ, ಯಾಕೆ ನನ್ನ ಮಗ್ಗೇನು ಕಮ್ಮಿ ಆಗೈತಿ? ರಾಜ್ಕುಮಾರ ರಾಜ್ಕುಮಾರ್ ಇದ್ದಂಗೆ ಅದನ. ನಾವು ಕನ್ಯಾ ನೋಡಕತ್ತೇವೆ ಅಂತ ಒಂದು ಸ್ವಲ್ಪ ಗೊತ್ತಾದ್ರೆ ಸಾಕು ಜನಕ್ಕೆ, ನಾ ಮುಂದೆ ನೀ ಮುಂದೆ ಅಂತ ಹೇಳಿ ಮುಂದೆ ಬರ್ತಾರ ಕನ್ಯಾ ಕೊಡಾಕ. ಹಾಂ, ನಮಗೇನು ಹೊಲ ಇಲ್ಲ, ಮನೆ ಇಲ್ಲ, ಹಾಂ, ಬೇಕಾದಂಗೆ ಕೈಯಾಗ ದಂಧೆ ಐತಿ. ನಂಗೆ ರಾಜ್ಕುಮಾರ್ ಅಂತ ಮಗ್ಗ ಎಂಥ ಚಂದುಳ್ ಚೆಲುವೆ ಅಂತ ಹುಡುಗಿ ತರ್ಬೇಕಂತ ನಾ ಮಾಡೇನಿ. ಇವ ನೋಡಿದ್ರೆ ಅದು ಯಾವ್ದೋ ಒಂದು ಮನಸ್ಸು ಮಾಡ್ಕೊಂಡು ನಿಂತ್ಕಂದಾನ. ವರದಕ್ಷಿಣೆ, ವರೋಪಚಾರ, ಬಟ್ಟೆ ಬರೀ, ಮತ್ತೊಂದು ಮುಗ್ದೊಂದು ಗಾಡಿ, ಎಲ್ಲ ಕೊಟ್ಟು ಮದುವೆ ಮಾಡಕ್ಕೆ ತಯಾರದಾರ ನನ್ನ ಮಗ್ಗ. ಇವ ನೋಡಿದ್ರೆ ಏನೂ ಇಲ್ಲದ ಬಿಕಾರಿನ ಮನಸ್ಸು ಮಾಡ್ಯಾನಲ್ರಿ. ಹೆಂಗ್ರಿ ಹೆಂಗ್ರಿ ನನ್ನ ಸೊಸೆ ಅಂತ ಒಪ್ಪಿಗೆಲಕ್ಕಿನ್ನ?
ಅಲ್ಲ, ಹೆಂಗೆ ವಿಚಾರ ಮಾಡ್ತೀನಿ ನೀನು? ಹಾಂ, ಈಗ ಜನ ಕನ್ಯಾ ಸಿಗೋಲ್ ಒಂದು ಎಷ್ಟು ಹುಡುಕ್ಯಾಡಕತ್ತಾರ, ಎಂಥದ್ರ ಯಾಕೆ ಆಗ್ಲಿ ಅದು ಹುಡುಗಿ, ಒಟ್ಟು ಮದುವೆ ಅಂತ ಆದ್ರೆ ಸಾಕು ನಮ್ಮ ಮಕ್ಳಿಗೆ ಅಂತ ಕಾಯಕತ್ತಾರ. ಇವರ ಕೈಲೇ ಖರ್ಚು ಹಾಕಿ ಅವ್ರ ಮನೆಗೆ ಮನ್ತ್ಯಾನಕ್ಕೆಲ್ಲ ಬೇಕಾದ್ ಬೇಡದ್ದೆಲ್ಲ ಕೊಟ್ಟು ಮಾಡಿ ಆಮೇಲೆ ಮದುವೆ ಮಾಡ್ಕೊಂಡು ಕರ್ಕೊಂಬರಾಕತ್ತಾರ. ಅಂತಂದ್ರೆ ನಿನಗೆ ಅದು ಯಾರಪ್ಪ ಗಾಡಿ ಬೈಕು ಎಲ್ಲ ಕೊಟ್ಟು ಬಂಗಾರ ಬೆಳ್ಳಿ ಕೊಟ್ಟು ವರೋಪಚಾರ ಮಾಡಿ, ಹಾಂ, ಯಾರವ್ರು ನನಗೆ ಗೊತ್ತಿಲ್ದ ಅಂತಾರೆ?
ಯಾರ ಯಾರ ಅಂತಂದ್ರ ಏನು ನಾ ಏನು ಹುಡುಕಿಟ್ಟಿರ್ತಾನೇನು? ನೋಡ್ಬೇಕು, ಸಿಗೋ ತನಕ ಹುಡುಕ್ಬೇಕು, ಅವ್ರು ಕೊಡೋ ತನಕ ಕಾಯ್ಬೇಕು, ಆಮೇಲೆ ಮದುವೆ ಮಾಡ್ಕೋಬೇಕು. ಏನು ಅವಸರ ಐತಿ?
ಆತ್ ಬಿಡ, ಈ ಜನ್ಮದಾಗ ನನ್ನ ಮಗ್ ಮದುವೆ ಆಗಲ್ಲ. ನೀ ಹೇಳ್ದಂಗೆಲ್ಲ ಹುಡುಕಿ ಅಂತ ಹೊಂಟ್ರ ಏನೋ ಒಂದು ಇದ್ದೂರದ್ದು ಕನ್ಯೆ ನಾವು ನೋಡಿದ್ದೈತಿ ಹುಡುಗಿನ, ಹೆಂಗ ಚಲೋ ಅದಾರ, ಅವ್ರು ಏನು ಕೊಡ್ಲಿಲ್ಲದ್ರು ಅಷ್ಟೋ ಹೊತ್ತು ಬಾ ಹೋಗೋಣ. ಅತೀ ಹಿಂಗೆ ಮಂಡತನ ಮಾಡ್ಕೊಂತ ಕುಂದ್ರಬೇಡ. ಅಷ್ಟಕ್ಕೂ ಬಡವ್ರ ಮನೆ ಮಕ್ಕಳಾದ್ರೆ ಒಂಚೂರು ಹೇಳ್ದಂಗೆ ಕೇಳ್ಕೊಂಡು ಅತ್ತಿ ಮಾವನ ಸೇವಾ ಮಾಡ್ತಾವು. ನೀನು ದೊಡ್ಡ ದರ್ಪದಲ್ಲೇ ಇದ್ದಂತರ ಮನೆ ಸೊಸಿ ತಂದೆ ಅಂದ್ರೆ ಆಕೆ ಏನಿಲ್ಲ, ನಾಳೆ ನಿನ್ನ ಬಗ್ಗಿಸಿ ಒಲೆ ಮುಂದೆ ತಾನು ಬೀದಿ ಹಿಡ್ಕೊಂಡು ಅಡ್ಡಾಡ್ತಾಳೆ ನೋಡು, ಅತ್ತಿ ಮಾಡಿಡು ನಾ ಒಂಚೂರು ಹೊರಗೆ ಹೋಗಿ ಬರ್ತೇನೆ ಅಂತಂದು ಹೇಳಿ, ಅವಾಗ ಹೆಂಗೆ ಮಾಡ್ತಿದಿ?
ಎಲ್ಲಾರ ನೀವು ಅಂದಂಗೆ ಏನು ಇರಲ್ ತಗ. ಈಗ ಒಟ್ಟು ನನ್ನ ಹ್ಞೂ ಅನಿಸ್ಬೇಕಲ್ಲ, ಅದಕ್ಕೆ ಏನೇನಾರ ಮಾತಾಡಕತ್ತೀರಿ. ಆತ್ ನಡ್ರಿ, ತಂದೆ ಮಗ ಕೂಡ ಒಪ್ಪಿಗೆಂದಿರಲ್ಲ, ನಂದು ಒಬ್ಬಾಕಿದು ಏನು ನಡಿತೈತಿ? ಸರಿ ನಡಿ, ಬರ್ತಾನೆ.
ಆಮೇಲೆ ಇನ್ನೊಂದು ಮಾತು, ಅಲ್ಲಿ ಹೋದ್ಮೇಲೆ ಅದು ಹಂಗೆ ಆಗ್ಬೇಕಿತ್ತು, ಇದು ಹಿಂಗೆ ಆಗ್ಬೇಕಿತ್ತು, ಅದು ಇದು ಅಂತಂದು ಏನೇನಾರ ಮಾತಾಡಬೇಡ. ಒಟ್ಟ ತುಟಿ ಪಿಟಕ್ ಅನ್ಬೇಡ ನೋಡು. ನಾವು ಏನು ಮಾತಾಡ್ತಾನೆ ಅದಷ್ಟ ಮಾತು. ನೀನೇನಿದ್ರು ಸೊಸಿ ನೋಡೋದು ಅಷ್ಟ, ಸುಮ್ಮನೆ ಬರೋದು.
ಅಯ್ಯೋ ನನ್ನ ಹಣೆ ಬಾರ, ಇನ್ನು ಮದುವೆ ಆಗಿಲ್ಲ, ಮಳೆ ಬಡದು ಒಳಗೆ ಬಂದಲ್ಲ ಸೊಸಿ, ಆಲ ಏನು ಅನ್ನಂಗಿಲ್ಲ ಅಂತ ನನಗ ಬಿಗಿ ಬಂದೋಬಸ್ತ್ ಮಾಡ್ತಿಲ್ಲ ಮರಯ್ಯ. ಅದು ಏನಂತ ಮಾಡಿದ್ದಾರೆ ನಿನಗ? ಹಾಂ, ನನಗೆ ಅನಿಸ್ತೈತಿ ಏನ ನಿಂಬೆ ಹಣ್ಣ ತಿಕ್ಕ್ಯಾರ ಬಿಡು ನಿಮ್ಮ ತಂದೆ ಮಗ್ಗನ, ಅದಕ್ಕೆ ಈ ನಮ್ಮನೆ ಮಾತಾಡಕತ್ತೀರಿ ನೀವು ಅವ್ರ ಪರವಾಗಿ.
ಅಲ್ಲ, ನಿಂಬೆ ಹಣ್ಣು ಸಣ್ಣವಾಗ್ಲಿಲ್ಲ, ಅವು ಗಜನಿಂಬೆ ಅಂತ ದೊಡ್ಡ ಹಣ್ಣು ಬರ್ತಾವಲ್ಲ, ಮೋಸಂಬಿ ಹಣ್ಣಿನ ಟೈಪಿನು, ಹಾಂ ಅವನ್ ತಗಂತಿಕ್ಯಾರ. ಹೇಳೋದು ನೋಡ್ಬಾರ್ದ ಏನಮ್ಮ, ಮತ್ತು ಬಾಯಿಗಿನ ಚಲೋ ಬರೋದಲ್ಲ. ನಡಿ, ಸುಮ್ಮನೆ ಬಾಯಿ ನಾಲ್ಗೆ ಇಟ್ಕೊಂಡು ಕನ್ಯೆ ನೋಡಿ ಮನೆಗೆ ಬರ್ಬೇಕು. ಪ್ರಶಾಂತ, ನೀ ನಡಿಯಪ್ಪ ಹೊರಗೆ, ನಿಮ್ಮ ಅವ್ವನ್ ಕೊಟ್ಟಾಗೇನ ತಯಾರಾಗ ಬೇಡ ಬೇಡ ಹೋಗೋಣಂತ, ಸುಮ್ಮನೆ ಈಟ್ ಕೀಟ್ ಈಟ್ ಕೀಟ್ ಹೊತ್ತಾಕತಿ. ಹ್ಞೂ ಸರಿ ತಗೊಳಪ್ಪ. ಅಲ್ಲಲ್ಲಿ ಹೆಂಗೆ ವಿಚಾರ ಮಾಡಾಕತ್ತಿ ನೀನು? ಒಂದು ಸ್ವಲ್ಪ ತಿಳುವಳಿಕೆ ಅನ್ನೋದೈತಿ. ಹರಿಯದ ಮಗ ಅವನು, ದೊಡ್ಡವದಾನ ಈಗ, ಅವನ ಜೊತೆಗೆ ಗೆಳೆಯ ಇದ್ದಂಗೆ ಇರ್ಬೇಕು ನಾವು, ತಂದೆ ತಾಯಿ ಆದರು. ತೀರಾ ಹಂಗೆ ಹರ್ಕಂದ್ವಿ ಅಂದ್ರೆ ನಾಳೆ ಅವನ ಅಂತನ, ನೀನು ಬೇಡ ಅದ್ರ ಬಿಡವಾ ನಾ ಮಾಡ್ಕೊಂಡು ಹೊಕ್ಕನಿ ಅಂದ ಅಂದ್ರೆ, ಆಮೇಲೆ ಮದುವೆ ಮಾಡ್ಕೊಂಡು ಎಲ್ಲಾರ ಬೇರೆ ಕಡೆ ಕರ್ಕೊಂಡು ಹೋದ ಅಂದ್ರೆ ಅವಾಗೇನು ಮಾಡ್ತೀನಿ ನೀನು? ಮಗನ ಹೊಕ್ಕನ್ ಮನೆ ಬಿಟ್ಟು, ಆಮೇಲೆ ಇಂಥ ಇಳೆ ವಯಸ್ಸಿನಾಗ ಯಾರು ಇಲ್ಲದಪ್ಪ ನಮಗ, ಮಗ ಮನೆ ಬಿಟ್ಟು ಹೋದ ಅಂತಂದು ಅದಕ್ಕೂ ಕೊರಗ್ಬೇಕ. ಅದಕ್ಕಿಂತ ಇದ್ರೆ ನಿಂತು ನಾವೇ ಎರಡು ಅಕ್ಕಿ ಕಾಳು ಹಾಕಿ ಸೊಸೆ ಮನೆ ತುಂಬಿಸ್ಕೊಳೋಣ, ಯಾಕೆ ಏನು ತಪ್ಪಕತಿ? ಹೌದಲ್ಲ ನೋಡು, ನೀನ ವಿಚಾರ ಮಾಡು. ನೀನೇನೋ ಅಂದ್ಬಿಟ್ಟು, ಏ ಆಸ್ತಿ ಕೊಡಂಗಿಲ್ಲ ಪಾಸ್ತಿ ಕೊಡಂಗಿಲ್ಲ ನಾನು ಅಂತಂದು, ಹಾಂ ನೀನು ಆಸ್ತಿನೂ ಬೇಡ ನೀನೂ ಬೇಡ ಏನೂ ಬೇಡ ಅಂದು ಹೆಂಡತಿ ಮಾಡ್ಕೊಂಡು ಹೋದ ಅಂದ್ರೆ ಗತಿ ಏನು? ವಿಚಾರ ಮಾಡಿ ಏನು? ಈಗ ಅವ್ರಿಗೇನು ಬಿಸಿ ರಕ್ತ, ತಾವು ಮನಸ್ಸು ಮಾಡಿದ್ದ ಆಗ್ಬೇಕು ಅನ್ನಂಗೆ ಇರ್ತೈತೆ ತಲೆಯಾಗ, ಅವಕ್ಕೇನು ಬುದ್ಧಿರೋದಿಲ್ಲ. ಅದಕ್ಕೆ ನಾವು ತಿಳುವಳಿಕೆ ಹೇಳ್ಬೇಕು. ಅಷ್ಟಕ್ಕೂ ಎಂತೆಂಥದ ಹುಡುಗಿಯಪ್ಪ ಏನೋ ಗೊತ್ತಿಲ್ಲದ್ದು, ನಾವು ನೋಡ್ಲಾರ್ದು ಅಂದ್ರೆ ಆತ್ ಬಿಡ ಸಹಿ ಅನ್ಬೋದು. ಅದು ಅಲ್ದೆ ಇಬ್ಬರು ಹರಿಯದರು, ಅವರು ಎಲ್ಲೋ ಹೋಗಿ ಹೆಂಗೋ ಮಾಡಿ ಜೀವನ ಅವ್ರು ಕಟ್ಕೊಂತಾರ. ಇಷ್ಟು ದಿನ ನಮ್ಮ ಅವಶ್ಯಕತೆ ಇತ್ತು ಅವನಿಗೆ, ಇನ್ನು ಮುಂದೆ ದೊಡ್ಡನಾಗ್ಯಾನ, ನಮ್ಮ ಅವಶ್ಯಕತೆ ಅವನಿಗಿಲ್ಲ, ಅವನ ಅವಶ್ಯಕತೆ ನಮಗೈತಿ. ಯಾಕಂದ್ರೆ ಇಷ್ಟು ಮುಪ್ಪಿನ ವಯಸ್ಸಿಗೆ ಮುಪ್ಪಿನ ಕಾಲಕ್ಕೆ ಯಾರು ಒಬ್ರು ಬೇಕಲ್ಲ ಜೊತೆಗೆ. ನೋಡಿ ವಿಚಾರ ಮಾಡು, ಎಲ್ಲರೂ ಮಗ ಹೋದ ಅಂದ್ರೆ ಆಮೇಲೆ ಅಯ್ಯ ಅಂದ್ರೆ ಬರಲ್ಲ, ಅಪ್ಪ ಅಂದ್ರೆ ಬರಂಗಿಲ್ಲ, ತಿಳ್ಕ ಒಂದು ಸ್ವಲ್ಪ.
ಅಯ್ಯ, ನಿಮ್ದು ಒಂದು ದೊಡ್ಡ ಕತ್ತಿ ಆತ್ ನೋಡು. ಹ್ಞೂ ಅಂದಾನಲ್ಲ, ಈಗ ಬರಾಕತ್ತೇನೆ. ಮತ್ತೇನು ಅದನ್ನ ಇದನ್ನ ಹೇಳಿ ಏನೇನಾರ ಹೆದರ್ಸಕ್ ಹೋಗ್ಬೇಡ್ರ ನನ್ನ, ನಾನೇನು ಹೆದರ ಮಗಳಲ್ಲ. ಏನ ಖುಷಿ, ನಿಮ್ಮ ಮನೆ ಅಂತಕೇನ ಭಾರಿ ಭಾರಿ ದಾಂಧ್ಲಾಗೈತಂತಲ್ಲ, ಪೊಲೀಸರು ಬೇರೆ ಬಂದಿದ್ರಂತ, ಯಾಕೆ ಏನಾಗೈತಿ? ಹ್ಞೂನ, ಅದನ್ನ ಕೇಳೋಣ ಅಂತೇಳಿ ನಾನು ಬಂದು ನೋಡು. ಯಾಕೆ ಏನಾಗಿತ್ತು, ಎದ್ರ ಸಲುವಾಗಿ ಬಂದಿದ್ರು ಪೊಲೀಸರು? ಅಯ್ಯ, ಗೊತ್ತಿಲ್ಲ ನಿಮ್ಮ ಸಮಾಚಾರ. ಅದನ್ನ ಹೋಟ್ಲ್ ನಡೆಸ್ತಾಳಲ್ಲ ಬಾಗಿ, ಬಾಗಿ ಗಂಡ ಬಂದದ್ನಂತ. ಅವ ಬಂದಾನ, ಈಕಿ ಗಂಡ ಮನೆಗೆ ಬಂದ್ರೆ ಚಂದಾಗಿ ಉಣ್ಣಾಕ್ ನೆಡೋದು ತಿನ್ನಾಕ್ ನೆಡೋದು, ಹಾಂ ಒಟ್ಟು ಚಂದ ಮಾತಾಡೋದು ಕತಾಡೋದು ಮಾಡ್ಬೇಕಾ ಬೇಡ? ಬಡ ಬಡ ಚಾಕು ತಗೊಂಡು ಕುತ್ತಿಗೆ ಕೊಯ್ಯಕ್ಕೆ ಹೋಗಿದ್ಲಂತ, ಕುತ್ತಿಗೆ ಇಟ್ಬಿಟ್ಟಿದ್ಲಂತ ಚಾಕುನ. ಯವ್ವ, ಕೇಳಿದ್ರೆ ಹೆದರ್ಕತಿ, ಹಿಂಗೂ ಇರ್ತಾರೆ ಹೆಣ್ಮಕ್ಳು ಅನ್ನಂಗಕತಿ ಯವ್ವ ಅಂತಾಕಿ ಆ ನಮ್ನೆ ಮಾಡ್ಯಾಳ ನೋಡು. ನೋಡಕ್ಕೆ ಎಷ್ಟು ಆಕಳು ಮಗದಕ್ಕೆದಾಳ, ಒಳ ನೋಡಿದ್ರೆ ಈ ನಮ್ನೆ ಅದಾಳ. ಹೌದಾ, ಇಷ್ಟೆಲ್ಲ ಮಾಡ್ಯಾಳ ನಕ್ಕಿ? ಯವ್ವ ಯವ್ವ ಯವ್ವ, ಗಂಡ ಅಂದ್ರೆ ದೇವ್ರ ಸಮ ಅನ್ಕಂಡು ನಾವು ಗಂಡ ಕಾಲಿಗೆ ತೋರ್ಸಿದ್ರೆ ತಲೆ ಮೇಲೆ ಇಟ್ಕೊಂಡು ಮಾಡ್ತಿದ್ವಿ ಯವ್ವ. ಹಾಂ, ಅವನು ಎಷ್ಟರ ಹೊಡಿಲಿ ಹೊಡಿಸ್ಕೊಂಡು ಬೈದ್ರು ಬೈಸ್ಕೊಂಡು ಗಂಡು ಮನೆ ಬಳೆ ಮಾಡ್ತಿದ್ವಿ. ಎಂಥ ಕಾಲು ಬಂತವ, ಗಂಡನ್ನ ಕೊಲೆ ಮಾಡಿ ಏನು ಎಂಥ ಜೀವನ ಮಾಡ್ಬೇಕಂತ ಮಾಡ್ಯಾಳಕಿ. ಥುತು, ನೆನೆಸ್ಕೊಂಡ್ರ ನಾವು ನಮೂನೆ ಆಕತ್ತವ ನನಗೆ. ಇಂಥಾರ ಇರ್ತಾನೆ ಹೆಣ್ಮಕ್ಳು.
ಅಲ್ಲ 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 ಅಲ್ಲ, ನೋಡ್ಬಾರ್ದ ಯಾರು ಯಾವ ಮಾತು ಮಾತಾಡಕತ್ತಾರ. ಅಲ್ಲ, ನಿನ್ನ ಮಗಳನ್ನ ಗಂಡ ಹೊಡಿತಾನ, ಆಕಿ ಗಂಡ ಚಲೋ ಇಲ್ಲ, ಕುಡಿತಾನ ಬಡಿತಾನ ಅಂತ ಹೇಳಿ ಮಗಳು ಕರ್ಕೊಂಬಂದು ಮನೆಗೆ ಇಟ್ಕೊಂಡಿದಿ. ಪಾಪ ಆಕಿಗೆ ಎಷ್ಟು ಅನ್ಯಾಯ ಆಗೈತೆ ಅಂತಂದು ಗೊತ್ತಿಲ್ಲ ನಿಮಗೆ. ಆದ್ರೆ ಹಿಂಗೆ ಮಾತಾಡಕತ್ತೀರಲ್ಲ, ಹಂಗೆ ಮಾತಾಡಬಾರ್ದು ಒಬ್ಬರ ಮನೆ ಹೆಣ್ಮಕ್ಳಿಗೆ. ಆಕೆ ಏನು ಬೇಕಂತಂದೇನು ಮಾಡಿಲ್ಲ, ಗೊತ್ತಿದ್ದದ್ದೇ ಐತಿ. ಅವ ಏನು ಮಾಡ್ಯಾನ ಏನಿಲ್ಲ ಅಂತಂದು ಇಡೀ ಊರಿಗೆ ಗೊತ್ತಾಗೈತಿ. ಅವ್ನು ಕಳುವು ಮಾಡಿದ್ದು, ರೊಕ್ಕ ಹೊಡ್ಕೊಂಡು ಹೋಗಿದ್ದು, ಎಲ್ಲರಿಗೆ ಡಂಗುರ ಸಾರ್ಯಾಳ ಆಕಿ ಸುಮ್ಮಿ. ಆದ್ರೂ ನೀವು ಆಕಿ ಬಗ್ಗೆನ ಮಾತಾಡ್ತಿರಲ್ಲ ನೀವು. ಪಾಪ ಯಾಕೆ ಹೆಣ್ಮಗಳ ಬದುಕತ್ ಇದು ಇಲ್ಲನ, ಅಧಿಕಾರ ಇಲ್ಲ ಭೂಮಿ ಮ್ಯಾಗ? ಹೌದೌದು ಬಿಡವ, ನೀ ಭಾರಿ ಚಾರ್ಜ್ ಒಂದು ಚಜ್ಜಿತೇನೆ ನೋಡು, ಯಾರ್ಯಾರ ಸುದ್ದಿನ ಮಾತಾಡಕ್ಕಲ್ಲ ನೀನು, ಅದಕ್ಕೆ ಅನ್ನಕತ್ತಿದಿ. ಹೋಗು ಹೋಗು, ನಿನ್ನ ಪಾಪ ಹೊಲೆ ಉಪಲೆ ಉರ್ತವು, ಯಾಕೆ ಇಲ್ಲಿ ನಿಂದಿರ್ತಿದಿ? ಏನ ನಾವು ಮತ್ತು ಸುಮ್ಮನೆ ಇರೋಕ್ಕಾಗಂಗಿಲ್ಲಲ್ಲ, ಅದಕ್ಕೆ ಎರಡು ಮಾತಾಡ್ತೇವೆ. ನಮಗೂ ಬೇರೆಯವ್ರ ಮನೆ ವಿಚಾರ ಮಾತಾಡೋದಂದ್ರೆ ಆಗಿ ಬರಂಗಿಲ್ಲ. ಆದ್ರೆ ಏನು ಮಾಡ್ತೀವಿ, ನಾಲಿಗೆ ಕೇಳಂಗಿಲ್ಲ, ಕಿವಿಗೆ ಏನಾರ ಬೀಳತ್ಕಿನ ಯಾರ್ದಾರ ಮುಂದೆ ಹೇಳ್ಬೇಕು ಅನ್ನಿಸ್ತೈತಿ, ಅದಕ್ಕೆ ಮಾತಾಡೋದ್ವಿ. ಏನು ತಪ್ಪೈತಿ? ಅಲ್ಲಲ್ಲೇ ಏಮಿ, ನೀನೇ ಹೇಳಿ ನೋಡೋಣ. ಆ ಮೂಲೆ ಮನೆ ಮುದುಕವನ ಮಗ ಪ್ರಶಾಂತ್ ಅದನಲ್ಲ, ಅವ್ನು ಏನು ಕಮ್ಮಿ ಆಗೈತವ? ಏನು ಹೊಲ ಮನೆಯ ತುಸ ಐತೆ ಅವ್ರದ್ದು? ಆ ಪರಿ ಅಂಥ ಮನೆ ಐತಿ. ಅಂಥ ಮನೆ ಬರ್ಬೇಕಾದ್ರೆ ಅವನ ಹೆಂಡತಿಯಾಗಿ ಪುಣ್ಯನ ಮಾಡಿರ್ಬೇಕು. ಹಾಂ, ಹೋಗಿ ಹೋಗಿ ಈ ಭಾಗ್ಯ ಮಗಳು ಮಾಡ್ಕೊಳಕತ್ತಾನಂತ ನೋಡವನೇ, ಲವ್ ಮಾಡ್ಯಾನಂತ. ಮತ್ತು ಮಂದಿ ಅಂದ್ರು ಅನ್ನಕ್ಕೆ ಹೋಗ್ಬೇಡವ ಯವ್ವ, ನಾನು ಅಂದೆ ಅಂಥೇಳಿ ಯಾಕೆ ಬೇಕು ಸುಮ್ಮನೆ ಒಂದು ಹೋಗಿ ಎರಡು ಹಾಕವ ಆಮೇಲೆ. ಅದಕ್ಕೆ ಅದ ಅಲ್ದನ ಇವರು ಮೂವರು ಹೋಗ್ಯಾರ. ಆಕೆ ಲಲಿತವ್ವ ಮತ್ತು ಸುಮ್ಮಿ ಶಾರವ್ವ ಹೋಗಿ ಅವನಿಗೆ ಹೇಳಕತ್ತಾರ, ಹೆಂಗಾರ ಮಾಡಿ ಮದುವೆ ಮಾಡ್ಕೊಂಬಿಡಪ್ಪ, ಮತ್ತು ಅಲ್ಲದಲ್ಲೇ ಓಡ್ ಹೋದೆ ಮಾಡಿದೆ ಅಂತಂದು ಇದು ಮಾಡಬೇಡ್ರಿ, ಮರ್ಯಾದೆ ತೆಗಿಬೇಡ್ರಿ ನಮ್ದು ಅಂತಂದು ಅವನಿಗೆ ಹೋಗಿ ಕೇಳಕತ್ತಾರ. ತೀರಾ ಅವ್ರೇನ ಕೇಳ್ತಾರೆ ಬಿಡು, ಈ ಮುದುಕವ್ರ ಹೆಂಗೆ ಒಪ್ಕೊಂಡಿದ್ದಾಳ ಅಂತ ನನಗಂತೂ ಕೇಳೋದಕ್ಕೆ ಒಂದು ನಮೂನೆ ಆಗ್ಬಿಡ್ತು. ಚೀ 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 ಚೀ, ಇಷ್ಟು ಕಮ್ಮಿ ಮಟ್ಟಕ್ಕೆ ಹೆಣ್ಣು ಹುಡುಕ್ತಾರ ಅಂತ ಅನ್ಕೊಂಡಿದ್ದಲ್ಲವ ನಾನು. ಅಲ್ಲ ಪುಸಿ, ನಾವು ಅನ್ನಕ್ಕೆ ನಮ್ಮ ಕೈಯಾಗ ಏನೈತಿ, ಅದಕ್ಕೆಲ್ಲ ಋಣ ಇರಬೇಕು. ಅದೇನ ಅಂತಾರಲ್ಲ, ಋಣಾನುಬಂಧ ರೂಪೇಣ ಪಶುಪತ್ನಿ ಸುತ ಆಲಯ ಅಂತಂದು. ಹಂಗೆ ಎಲ್ಲ ಯಾರ್ಯಾರಿಗೆ ಋಣ ಇರ್ತೈತೆ ಅವ್ರವ್ರಿಗೆ ಆಗೋದು. ಹೋಗಲಿ ಬಿಡು, ಯಾಕೆ ಮಾತಾಡ್ತೀರ ಅವ್ರ ಸುದ್ದಿ ಇವ್ರ ಸುದ್ದಿನ? ನಿಮ್ದು ಏನಾರ ಇದ್ರೆ ನೀವು ಹೇಳ್ರಿ, ನಂದು ಏನಾರ ಇದ್ರೆ ನಾ ಹೇಳ್ಕೊಂತೀನಿ. ಸುಮ್ಮನೆ ನನ್ನ ಮುಂದೆ ನಿಂತ್ಕೊಂಡಾಗ ಇಂಥವೆಲ್ಲ ಏನು ಮಾತಾಡಕ್ಕೆ ಹೋಗ್ಬೇಡ್ರವ. ನನಗೆ ಅವ್ರ ಮನೆ ಇವ್ರ ಮನೆ ಸುದ್ದಿ ಮಾತಾಡೋದಂದ್ರೆ ಆಗಿ ಬರಂಗಿಲ್ಲ. ಆಗಿ ಬರಂಗಿಲ್ಲ ಅಂದ್ರೆ ನಿನ್ನ ಯಾರು ಇಲ್ಲಿ ಬೊಟ್ಟಿಟ್ಟು ಕರೆದಲ್ಲ, ಬಾರವ ನಾವು ಮಾತಾಡಕತ್ತೀವಿ ಕೇಳಿಸಿಗೆ ಅಂತಂದು. ನೀ ಎದಕ್ಕೆ ಇಲ್ಲಿ ಬಂದು ನಿಂತ್ಕೊಂಡಿದಿ? ಹೋಗು ನಿನ್ನ ಮನೆ ಇದ್ದಲ್ಲೇ. ಓಯ್ ಹನುಮವ್ವ, ನನ್ನ ಮನೆ ಇರೋದಿಲ್ಲೇ, ನಿನ್ನ ಮನೆ ಇರೋದು ಆ ಓಣ್ಯಾಗ, ಅಲ್ಲಿಂದ ಇಲ್ಲಿ ತನಕ ಬಂದ್ರೆ ನೀನು. ಅದು ನಮ್ಮ ಮನೆ ಮುಂದೆ ನಿಂತ್ಕೊಂಡು ನಳ ಟ್ಯಾಂಕಿ ಮುಂದೆ ನಾನು ಬಟ್ಟೆ ಒಗ್ಯಕಂದು ಓಸು ಬಟ್ಟೆ ತಗೊಂಬಂದು ನಿಂತ್ಕೊಂಡನಿ. ನೀವೆಲ್ಲಾರು ಬಂದು ಇಲ್ಲಿ ನಿಂತ್ಕೊಂಡು ಮಾತಾಡಿದ್ರೆ ಮತ್ತು ನನಗೆ ಹೋಗಂತೀರೇನ? ತಡಿ ಹೇಳ್ತಾನೆ ನೋಡಂಗ ಭಾಗ್ಯವನ್ ಮುಂದೆ. ಆಮೇಲೆ ಎಲ್ಲ ಬೇಕಿದ್ರೆ ಶಿಸ್ತು ಜಾಡಿಸ್ತಾಳೆ. ಬರೇ ಗಂಡಗನ ಚಾಕು ಹಿಡ್ಕೊಂಡಾಳೆ ಕುತ್ತಿಗೆ, ಗಂಡನ್ನ ಬಿಟ್ಟಿಲ್ಲ, ನಿಮ್ಮನ್ನು ಬಿಡ್ತಾಳಂತ ಮಾಡೀರಿ.
ಏ ನೀನೇನ್ಲೇ ಆಸಿ, ಏನೋ ಹೆಣ್ಮಕ್ಳು ಬಾಯ್ ತಡಿಲಾರ್ದು ಒಂದು ಮಾತು ಹೆಚ್ಚು ಕಮ್ಮಿ ಮಾತಾಡಿರ್ತೇವೆ, ಅದನ್ನ ತಗೊಂಡು ಹೋಗಿ ಆಕೆ ಮುಂದೆ ಹಚ್ಚಿದ್ರೆ ಜಗಳ ಆಗಂಗಿಲ್ಲ ಓಣ್ಯಾಗ? ಏನಲ್ಲೇ ಹಚ್ಚಿ ಒಬ್ಬರಿಗೆ ಜಗಳ ನೋಡಕ್ಕೆ ಏನು ಅಷ್ಟು ಖುಷಿ ಏನು ನಿನಗೆ? ನೀವು ಅಂಥವೆಲ್ಲ ಏನು ಮಾಡಕ್ಕೆ ಹೋಗ್ಬೇಡವ ಇವ ತಾಯಿ. ಅದೇನೋ ಅಂತಾರಲ್ಲ, ಊರ್ ಸುದ್ದಿ ಕಟ್ಕೊಂಡು ಮುಲ್ಲಾಸ್ ಹೊರಗಿದ್ದ ಅನ್ನಂಗೆ ಯಾರ್ಯಾರ್ದಾರ ಮಾತಾಡಿದ್ದಕ್ಕೆ ನೀವು ಹೋಗಿ ಹೇಳಿ ಹಾಕಿ ಬಂದು ನಮ್ಮನ್ನು ಹೊಡೋದು, ಆಮೇಲೆ ನಮ್ಮ ಗಂಡ್ರ ಕೈ ನಾವು ಬದುಕೋದು ಕಷ್ಟ ಆದೀತವ ಇವ. ಹ್ಞೂನವ, ನಾನು ಹೊಕ್ಕಂತೆಗಿ ಉಳ್ಳಾಗಡ್ಡೆ ಹೆಚ್ಚದೈತಂತ, ಅದಕ್ಕೆ ಒಟ್ಟು ಹೋದೆ ಅಂದ್ರೆ 10 ರೂಪಾಯಿಗೆ ಒಂದು ಬುಟ್ಟಿ ಮಾಡ್ಯಾರ ಉಳ್ಳಾಗಡ್ಡೆ ಹೆಚ್ಚೋದೀಗ. ದುಬಾರಿ ಅಂದ್ರೆ ಇದು ದುಬಾರಿ ಆಗೈತಿ. ಅದಕ್ಕೆ ಒಂದು ಒಂದು ದಿವ್ಸಕ್ಕೆ ಏನಿಲ್ಲ ಅಂದ್ರೆ ಒಂದು ನಾಲ್ಕೈದು ಬುಟ್ಟು ಉಳ್ಳಾಗಡ್ಡೆ ಆಕ್ಕವು. ಸುಮ್ಮನೆ ನಿನ್ನ ಜೊತೆ ಎದಕ್ಕೆ ಮಾತಾಡ್ಕೊಂತ ನಿಲ್ಬೇಕು, ಅಲ್ಲಿ ಹೋದ್ರೆ ರೊಕ್ಕರ ಹಾಕವು. ಹೌದನ? ನಡಿ ನಡಿ ಹಂಗಾರೆ ನಾನು ಬರ್ತಾನೆ, ಸುಮ್ಮನೆ ಇಲ್ಲಿ ನಿಂತರ ಮಾಡೋದೇನೈತಿ. ಶುಭ ಕಾರ್ಯಕ್ಕೆ ಹೋಗೋ ಮುಂದೆ ತುಂಬಿದ ಕೊಡಪನ್ ಬಂದ್ರೆ ಚಲೋ ಅಂತಾರ. ನನ್ನ ಮಗನ ಮದುವೆ ಶುಭ ಕಾರ್ಯ, ಆದ್ರೆ ಈಗ ಹೋಗಾಕತ್ತಿರೋ ಕೆಲಸ ಚಲೋ ಆಗ್ಲಿ ಅನ್ಕಲ್ಲ, ಬೇಡ ಅನ್ಕಲ್ಲ, ಏನಾರ ಯಾಕಾಗ್ಲಿ ಕೊಡಪಾನ ಎದ್ರಿ ಬಂದೈತಿ ಅಂದ್ರೆ ಉಸ್ ನೀರು ತಗೊಂಡು ಬಾಯಿ ಹಾಕ್ಯಂದ್ರ ಆತತ್ಲ. ತಡಿಲೇ ಪುಸಿ, ಒಂದಿಷ್ಟು ನೀರು ತಕ್ಕಂತಾನೆ. ಅದು ತುಂಬಿದ ಕೊಡಪಾನ ಎದ್ರಿಗೆ ಬಂದ್ರೆ ಹಂಗೆ ಹೋಗ್ಬಾರ್ದಲ್ಲ, ಅದಕ್ಕೇನು ತಗಳ ಮುದ್ಕೋಕ ತಗ. ಏನ ಒಳ್ಳೆ ಕಾರ್ಯಕ್ಕಂದ್ರೆ ಎದಕ್ಕೆ ಹೊಂಟಿರಿ? ಅಲ್ಲ ಪುಷಿ, ಎದಕ್ಕೆ ಹೊಂಟಿರಿ ಅನ್ನೋದು ಎಲ್ಲಿ ಹೊಂಟಿರಿ ಅಂತ ಕೇಳಿದ್ರೆ ನನಗೂ ಒಂದು ಸ್ವಲ್ಪ ಸಮಾಧಾನ ಆಕದ್ದಿಲ್ಲ, ಹೋಗಿದ್ದ ಕೆಲಸ ಆಗಂಗಿಲ್ಲ ಬಿಡಪ್ಪ ಅಂತ ಅನಿಸ್ತದಿಲ್ಲ.